ಏನ್ ಗೊತ್ತಾ, ಇವತ್ತು ನಾವು ಯಾವ ಬೀಚ್ಗೆ ಬಂದಿದೀವಿ ಗೊತ್ತಾ? ಚಾಲ್ ಬೀಚ್.
Chal beach,
ಚಾಲ್ ಬೀಚ್ಗೆ ನಾವು ಬಂದಿದೀವಿ. ಮತ್ತೆ ಏನು ಅಂತ ಇವ್ರು ಏನ್ ಯಾವತ್ತು ಬರೀ ಬೀಚಲ್ಲೇ ಇರ್ತಾರಂತ ಯೋಚನೆ ಮಾಡ್ಬೇಡಿ. ಆದ್ರೆ ನಾವು ಒಂದೇ ಬೀಚಿಗೆ ಬರ್ತಾ ಇಲ್ಲ. ಆಕ್ಚುಲಿ ನಾವು ಬೇರೆ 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 ಪ್ಲೇಸಿಗೆ ನಾವು ಬರ್ತಾ ಇದೀವಿ ಬೀಚಿಗೆ. ಸೊ ಇವತ್ತು ಬಂದಿರೋ ಬೀಚ್ ಯಾವ? ಚಾಲ್ ಬೀಚ್ ಅಲ್ಲ, ಆ ಚಾಲ್ ಬೀಚ್ಗೆ ಬಂದಿದ್ವಿ, ಓಕೆನಾ?
Chal beach.
ಮತ್ತೆ ಇಲ್ಲಿ ಏನ್ ಬರ್ದಿದ್ದಾರೆ ಅಂತ ಗೊತ್ತಾ ನಿಮಗೆ? ನೋಡಿ ತೋರಿಸ್ತೀನಿ ಇವಾಗ. ಹ್ಮ್ ನೋಡಿ ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ? ಹಾ, ಒಂದ್ ಸೆಕೆಂಡ್ ಆಗಿಲ್ಲ. ಹಾ, ನೋಡಿದ್ರಲ್ವಾ ಅಲ್ಲಿ ಏನ್ ಬರ್ದಿದ್ದಾರೆ ಅಂತ ಗೊತ್ತಾ ನಿಮಗೆ? ಹಾ, ಆಮೇಲೆ ಹಾ ಆಮೆ ಬಂದು ಈ ಪ್ಲೇಸ್ ಅಲ್ಲಿ ಎಲ್ಲ ಮೊಟ್ಟೆ ಹಾಕಿ, ಇದು ಈ ಪ್ಲೇಸ್ ಅಲ್ಲ, ಆ ಕಡೆ ಎಲ್ಲ ಪ್ಲೇಸ್ ಇದೆ ಅಲ್ವಾ ತುಂಬಾ, ಆ ಕಡೆ ಎಲ್ಲ ಫುಲ್ ಮೊಟ್ಟೆ ಹಾಕಿ ಮೊಟ್ಟೆ ಹಾ ಮೊಟ್ಟೆ ಎಲ್ಲ ಹಾಕಿ ಹೋಗ್ತಾರಂತೆ.
Thank you.
ಹಾಗೆ ಇಲ್ಲಿ ಈ ಪ್ಲೇಸ್ ಅಲ್ಲಿ ಜಾಸ್ತಿ ಆಮೆಗಳ ಮೊಟ್ಟೆ ಎಲ್ಲ ಸಿಕ್ಕಿದಂತೆ. ಹಾಗೆ ಅವರು ಆಮೆಗಳ ಮೊಟ್ಟೆನೆಲ್ಲ ರಕ್ಷಣೆ ಏನೋ ರಕ್ಷಣೆ ಮಾಡಿದಾರಂತಲ್ಲ, ರಕ್ಷಣೆ ಹಾ ರಕ್ಷಣೆ ಮಾಡಿದಾರಂತೆ. ಅದೇ ಇಲ್ಲಿ ಬೋರ್ಡ್ ಅಲ್ಲಿ ಬರ್ದಿರೋದು ನೋಡಿ. ಆದ್ರೆ ನನಗೆ ಮಲಯಾಳದಲ್ಲಿ ಓದಕ್ಕೆ ಬರಲ್ಲ. ನನ್ನ ಹಸ್ಬೆಂಡ್ ನೋಡಿ ಇಲ್ಲಿ ಇಲ್ಲಿದ್ದಾರಲ್ಲ, ಅವ್ರು ನನಗೆ ಓದಿ ಹೇಳ್ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಮತ್ತೆ ಇನ್ನೇನೆಲ್ಲ ಇದೆ ನೋಡೋಣ, ಓಕೆನಾ? ಹ್ಮ್ ನೋಡಿದ್ರಲ್ವಾ ಎಷ್ಟ್ ಚೆನ್ನಾಗಿದೆ ಅಂತ? ನನಗಂತೂ ತುಂಬಾ ಇಷ್ಟ ಆಯ್ತು. ಆದ್ರೆ ಆವತ್ತು ನಾವು ಹೋಗಿದ್ದಲ್ವಾ ಬೀಚ್, ಅಲ್ಲಿ ಏನೆಲ್ಲ ತಿನ್ಲಿಕ್ಕೆಲ್ಲ ತುಂಬಾ ಬೇರೆ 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 ಏನೆಲ್ಲ ತಿನ್ಲಿಕ್ಕೆಲ್ಲ ಇದೆ. ಆದ್ರೆ ಇಲ್ಲಿ ಹಂಗೆ ಇಲ್ಲ, ಇಲ್ಲಿ ತಿನ್ಲಿಕ್ಕೆ ಏನು ಇಲ್ಲ. ಅದೇ ಸ್ವಲ್ಪ ಹಂಗನೆ. ಅಲ್ಲಿ ಆದ್ರೆ ice cream, chips, gobi manchurian, panipuri ಹಂಗ ಅಂತ ಐಟಮ್ ಎಲ್ಲ ತುಂಬಾ ಇದೆ. ಆದ್ರೆ ಇಲ್ಲಿ ಅಂಥದ್ದೆಲ್ಲ ಏನು ಇಲ್ಲ. ಬೇರೆ ಒಂದ್ ಒಂದು ಸಣ್ಣ ಒಂದು ಅಂಗಡಿ ಏನೋ ಇದೆ, ಅಲ್ಲಿ ಬರೀ ಈ ಲೇಸು ಗೀಸು ಕುರ್ಕುರೆ ಅಂತ ಇದೆ ಅಲ್ವಾ, ಅಂಥದ್ದು ಮಾತ್ರ ಇದೆ. ಅದು ಬಿಟ್ರೆ ಬೇರೆ ಏನಿಲ್ಲ ತಿನ್ಲಿಕ್ಕೆ.
ഈ പ്ലേസ് ഇല്ലേ, ഇത് ഇവിടെ ഇത് ഇവിടെ പ്രോബ്ലം ഒന്നുമില്ല.
ಆ
കുളിക്കാൻ എപ്പോഴും കുളിക്കാനൊക്കെ പറ്റും. എല്ലാ കുട്ടികൾക്കെല്ലാം ഇറങ്ങിയിട്ട് കുളിക്കാം, ആഴമില്ല, അധികം പ്രോബ്ലം ഇല്ലാത്ത ഏരിയയാണ് ഇവിടെ.
ಹಾ ಹಾ
അധികം അല ജാസ്തി വരില്ല, അങ്ങനത്തെ പ്ലേസ്.
ಹಾ ಅದಕ್ಕೆ ಮಕ್ಳಿಗೆ ಏನಾದ್ರು ತಿನ್ಬೇಕು ಅಂತ ಏನಾದ್ರು ಫುಡ್ ಎಲ್ಲ ಬೇಕಂತ ಹೇಳಿದ್ರೆ ಅದು ಮಾತ್ರ ಸಿಗಲ್ಲ ಅಷ್ಟೇ.
നല്ല പ്ലേസ്.
ಹೌದಾ? ಹಾ, ನಾವು ಹಂಗೇನೆ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ಆಮೆಗಳು ಮೊಟ್ಟೆ ಹಾಕ್ತಾರಂತಲ್ಲ, ಆಮೆಗಳ ಮೊಟ್ಟೆನೆಲ್ಲ ರಕ್ಷಣೆ ಮಾಡ್ತಾರೆ. ಹಾಗೆ ಜಾಸ್ತಿ ಆಮೆದ ಮೊಟ್ಟೆ ಸಿಕ್ಕಿದಂತೆ ಇಲ್ಲಿ. ಹಾ, ಹಾಗೇನೆ ನಿಮಗೆ ಸೂರ್ಯ ನಿಮಗಷ್ಟು ಸೂರ್ಯನ ಇದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಆದ್ರೆ ನಮಗೆ ಇಲ್ಲಿ ನೋಡ್ಲಿಕ್ಕೆ ಹತ್ತಿರದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಗೊತ್ತಾ? ನನ್ನ ವಾಯ್ಸ್ ಕೇಳುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಯಾಕಂದ್ರೆ ಗಾಳಿ ಜಾಸ್ತಿ ಅಲ್ಲ ಗೊತ್ತಿ, ಕಾಚಿ ಜಾಸ್ತಿ.
ഉം.
ಹ್ಮ್ ವಾಯ್ಸ್ ಕೇಳುತ್ತೋ ಅಂತ ಗೊತ್ತಿಲ್ಲ.
പോണം, ഒരുപാടെല്ലാം കാണാം.
ಹಂಗದಾ?
അല്ല, നമ്മൾ
ಹಾ, ನಾವೀಗ ಇನ್ನೊಂದು ಪ್ಲೇಸ್ ನ ತೋರಿಸ್ತೀನಿ ಆಯ್ತಾ, ಹೇಗಿದೆ ಅಂತ.
ಬೀಚ್ ಯಾವುದು ತೋರಿಸ್ಬೇಕಂತಾನೆ ಇಲ್ಲ, ಯಾಕಂತ ಹೇಳಿದ್ರೆ ಎಲ್ಲರೂ ಆಲ್ರೆಡಿ ಬೀಚ್ ಆಗಿದೆ ಅಂತ ನೋಡಿರ್ತೀರಲ್ವಾ. ಆದ್ರೆ ಈ ಕಡೆ ಎಲ್ಲ ನೋಡಿ ಹೇಗೆ, ಇಲ್ಲಿ ಏನು ಪಾರ್ಕ್, ಇಲ್ಲಿದೆ ಪಾರ್ಕ್ ಅಲ್ಲ, ಹಾ ಪಾರ್ಕ್.
ಹ್ಞೂ
ಆದ್ರೆ ಇಲ್ಲಿ ನೋಡಿ ತೋರಿಸ್ತೀವಿ ನಿಮ್ಗೆ ಹೆಂಗೆ ಇದೆ ಅಂತ.
പണി
ಆ ಬಟ್ ಇವಾಗ ಏನೋ ರೆಡಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ ನೋಡಿ. ಇದೆಲ್ಲ ಇವಾಗ ರೆಡಿ ಮಾಡ್ತಾ ಇರೋದು, ಏನೋ ಒಂದು ಸಣ್ಣ ಸಣ್ಣ ಅಂಗಡಿ ಎಲ್ಲ ಇದು ಮಾಡ್ಲಿಕ್ಕೆ ಏನೋ ಹಾಗೆ. ಮತ್ತೆ ಇಲ್ಲಿ ಮರದ್ದು ನೋಡಿ ತೋರಿಸ್ಲಾ, ನೋಡಿದ್ರಾ? ಅದು ಇವಾಗ ರೆಡಿ ಮಾಡ್ತಾ ಇರೋದು, ಹತ್ಲಿಕ್ಕೆಲ್ಲ ಆಗಲ್ಲ. ಮತ್ತೆ ನಾವು ಹತ್ತಿ ಮತ್ತೆ ಕೆಳಗೆ ನಾವು ದಬ್ಬಂತ ಬೀಳ್ಬೇಕಾಗುತ್ತೆ ಅಷ್ಟೇ. ಮತ್ತೆ
ഇത് ശരിയാവുന്നില്ല.
ಹ್ಮ್ ಇದೆಂದ ಉಂಡು ಕಂಡು ಬಟ್ ಮುಳ್ಳು.
ഇത് ഇവിടെ തണുപ്പില്ലല്ലേ? ഇത് ചക്ക
ಹಾ ನಾ കഴിച്ചിಲ್ಲ ನೋಡಿದ್ರ. ಬಟ್ ಇಲ್ಲಿ ಹೀಗೇನೆ. ಆದ್ರೆ ಅಲ್ಲಿ ನಾವು ಫಸ್ಟ್ ಹೋದ ನೋಡಿ ಬೀಚ್, ಆ ಬೀಚಲ್ಲಿ ಜಾಸ್ತಿ ಬಿಸಿಲು ಜಾಸ್ತಿ. ಆದ್ರೆ ಇಲ್ಲಿ ಬಿಸಿಲಿಲ್ಲ, ಒಳ್ಳೆ ಗಾಳಿ ಅಂತ ಹೇಳಿದ್ರೆ ಅಷ್ಟು ತುಂಬಾ ಉಬ್ಬು ಗಾಳಿ, ತುಂಬಾ ಚೆನ್ನಾಗೇ ಇದೆ. ಅವತ್ತು ಒಂದ್ಸಲ ಬಿಸಿಲಿರೋ ಟೈಮಲ್ಲಿ ಬಂದ್ರು ಸಹ ನಮಗೆ ತಂಪಾಗಿರೋ ಗಾಳಿ ಸಿಕ್ಕಿತ್ತು. ನನಗೂ കുറച്ച് പിന്നെ വെള്ളത്തിൽ കളിക്കണം വീഡിയോ എടുക്കുക. ಓಕೆ, ಇವತ್ತು ನಾನು ಸ್ವಲ್ಪ ಬೀಚಲ್ಲಿ ಆಟ ಆಡ್ತೀನಿ ಆಯ್ತಾ, ಜಾಸ್ತಿ ಇಲ್ಲ, ಸ್ವಲ್ಪ ಹೊತ್ತು ಮಾತ್ರ. ಯಾವತ್ತು ಹೋಗ್ತಿದ್ವಿ ಬೀಚಲ್ಲಿ ನೀರಲ್ಲಿ, ನನಗೆ ಅಷ್ಟು ಹಿಂಗೆ ಉಪ್ಪು ನೀರಲ್ಲಿ ಆಟ ಆಡ್ಲಿಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ನೋಡೋಣ ಏನಂತ. ನೀವು ನೋಡಿದ್ರೆ ತೆಂಗಿನಕಾಯಿ ಮರ ನಟ್ಟಿದ್ದಾರೆ. ಏನ
ഇത് ഇതേ ടൈം വരെ എന്തോ ഒരു പ്രോബ്ലം ഉണ്ടായിരുന്നില്ല.
ಹ್ಮ್ ಬೀಚಿಗೆ ಹೋಯಪ್ಪ, ಬೀಚಿಗೆ ಹೋಯಪ್ಪ, ಬೀಚಿಗೆ ಹೋಯಪ್ಪ.
ഇപ്പൊ ഇതാവാൻ തുടങ്ങിയാണ്. ഏഹ് നമ്മളെന്ത്
ನಡಿಲಿಕ್ಕಾಗಲ್ಲ ಅಷ್ಟು ಮರಳಿದೆ ಇಲ್ಲಿ ನೋಡಿ, ಗಾಳಿಗೆಲ್ಲ ಆರೋಗ್ಬಿಟ್ಟಿದೆ ಅಲ್ಲ. ಕಾಚಿಗೆ ಹೋಗುವ ಕಾಚಿಗಾ
ഞാനവിടെ
ಅಲ್ಲ ಮಳೆ ಹೋಗಿಯಲ್ಲ.
അല്ല, ആമ വന്ന് മുട്ടിട്ട് പോയിട്ടുണ്ടാവും.
ಹಾ ಹಾ
ആമ മുട്ടിടുമ്പോ ജാസ്തി ആഴത്തിൽ മുട്ടിട്ട് പോകും.
ಹಾ എവിടെ
മാന്തി മാന്തിട്ട് അത് നമുക്ക് കാണാൻ കഴിയൂല.
ಅಯ್ಯಲ್ಲ ಅಪ್ಪ ಅದು എങ്ങനെ കണ്ടുപിടിക്കൂ?
എല്ലാവരും മുട്ട ഏ അത് അറിയുന്ന ആൾക്കാർ ലൈഫ് ഗാർഡുമാരൊക്കെ അവർക്ക് അറിയപ്പെടാം.
വേറെ ആളെല്ലാം എങ്ങനെ കണ്ടുപിടിക്കൂ? ಮತ್ತೆ ಏನ್ ಗೊತ್ತಾ, ಈ ಬೀಚಲ್ಲಿ ಆಮೆಗಳದ್ದು ಮೊಟ್ಟೆ ಹಾಕ್ತಾರೆ ಅಂತ ಹೇಳ್ದಲ್ಲ, ಅದೇ ತರ ಇವಾಗ ಇಲ್ಲಿ ಚಿಪ್ಪು ಇದಲ್ಲ, ಕಪ್ಪೆ ಚಿಪ್ಪು, ನಿಮಗೆ ಒಂದು ತೆಗೆದು ತೋರಿಸ್ತೀನಿ. ಇದು ಬಿಟ್ಟು ಇಲ್ಲಿ ಚಿಪ್ಪು ಅಷ್ಟೇ ಜಾಸ್ತಿ ಇದೆ. ನಾವು ಮೊನ್ನೆ ಹೋದ ಪ್ಲೇಸ್ ಅಲ್ಲಿ ಅಷ್ಟು ಚಿಪ್ಪು ಎಲ್ಲ ಏನಿಲ್ಲ, ಆದ್ರೆ ಈ ಪ್ಲೇಸ್ ಅಲ್ಲಿ ತುಂಬಾ ಚಿಪ್ಪು ಮತ್ತೆ ಹೇಡಿ ಕ್ರ್ಯಾಬ್ ಎಲ್ಲ ನಮಗೆ ನೋಡಕ್ಕೆ ಸಿಗುತ್ತೆ. ನೋಡಿ ತೋರಿಸ್ತಾ ಇದೀನಿ ನೋಡಿ, ಚಿಪ್ಪು ಅದಾದ ಕಟ್ಟೋಗಿದೆ. ಆದ್ರೆ ತುಂಬಾ ಅಲ್ಲಿ ಮುಂದೆ ಹೋಗ್ಬೋದಾಯ್ತಾ ಹೋಗೋಣ. ಇದು ತುಂಬಾ ಅಂದ್ರೆ ತುಂಬಾ ಹ್ಮ್ ನೋಡಿದ್ರಲ್ವಾ, ಇಲ್ಲಿ ಚಿಪ್ಪು, ಕ್ರ್ಯಾಬ್ ಮತ್ತೆ ಆಮೆ ಎಲ್ಲ ತುಂಬಾ ನೋಡ್ಲಿಕ್ಕೆ ಸಿಗುತ್ತಂತೆ. ಬಟ್ ನನಗೆ ಕ್ರ್ಯಾಬ್ ನೋಡ್ಲಿಕ್ಕೆ ಸಿಕ್ತು, ಹಾಗೇನೆ ಇದು ನೋಡ್ಲಿಕ್ಕೆ ಸಿಕ್ತು, ಹಾ ಆಮೆದು ಮೊಟ್ಟೆ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಆದ್ರೆ ಇಲ್ಲಿ ತುಂಬಾ ಆಗುತ್ತಂತೆ, ತುಂಬಾ ರಕ್ಷಣೆ ಮಾಡ್ತಾರಂತೆ ಇಲ್ಲಿ. ನೋಡಿದ್ರಾ?
ಹೀಗೇನೆ ಬೀಚಿಗೆಲ್ಲ ಹೋಗಬೇಕಾದ್ರೆ ನಾನು ಆಟ ಆಡೋಕ್ಕೆಲ್ಲ ಹೋಗಲ್ಲ ನೀರಲ್ಲಿ ಜಾಸ್ತಿ. ಆದರೆ ಇವತ್ತು ಏನಂತ ಗೊತ್ತಿಲ್ಲ, ಸ್ವಲ್ಪ ಹೋಗಿ ಸ್ವಲ್ಪ ಹೋಗಿ ಹಾಗೇನೆ ಆಟ ಆಡೋಣ ಅಂತ ಯೋಚನೆ ಮಾಡಿದೆ. ಅಷ್ಟೊತ್ತಿಗೆ ಹಸ್ಬೆಂಡ್ ಹೇಳಿದ್ರು, ಓಕೆ ನಾನು ಹೀಗೇನೆ ವ್ಲಾಗ್ ಮಾಡ್ತಾ ಇರ್ತೀನಿ, ನೀನು ಹೀಗೆ ಆಟ ಆಡು ಅಂತ ಹೇಳಿದ್ರು. ಸೊ ನಾನು ಹಾಗೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೆ. ಹಾಗೆಯೇ ಮತ್ತು ಇಲ್ಲಿ ಏನು ಗೊತ್ತಾ, ಸ್ವಲ್ಪ ಮುಂದೆ ಬೇಕಾದರೂ ಹೋಗ್ಬೋದು, ಜಾಸ್ತಿ ಆಳ ಏನಿಲ್ಲ, ಮತ್ತು ಅಷ್ಟು ಜೋರು ಅಲೆಗಳು ಏನು ಬರಲ್ಲಂತೆ. ಹಾಗೆ ಅಂತೇಳಿ ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ದಾರಲ್ವ, ಅವ್ರು ಎಷ್ಟು ಮುಂದೆ ಹೋಗ್ತಾರೆ ಅಂತ ಹೇಳಿದ್ರೆ, ಆದರೆ ನನಗೆ ಭಯ ಆಗುತ್ತೆ ಮುಂದೆ ಹೋಗಲಿಕ್ಕೆ.
ಅದೇ ನನಗೆ ಇಷ್ಟಪಟ್ಟು ವಿಡಿಯೋ ಅವನುಂಡ. ಏನ್ ಗೊತ್ತಾ, ಆಟ ಆಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರೆ ನಾನು ಹೇಳ್ದೆ ಅಲ್ವಾ ಕಪ್ಪೆ ಚಿಪ್ಪು ಅಂತ, ಅದು ವೇಸ್ಟ್ ಇಲ್ಲಿ ಜಾಸ್ತಿ ಇದೆ. ನಿಮಗೆ ಕಾಣ್ ಕಾಣು ಕಾಣು ಕಾಣುಂಡ ಚಿಪ್ಪುಂಡ ವೇಸ್ಟ್ ಕಂಡ? ಹಾ ಹೇಳಿ. ನೋಡಿದ್ರಲ್ವಾ ಆ ಚಿಪ್ಪುದ ವೇಸ್ಟ್, ಆ ನೀರು ಈಗ ಹಲೆ ಬರುತ್ತೆ ನೋಡಿ, ಹಲೆ ಬಂದಾಗ ನಮ್ ಕಾಲಿಗೆಲ್ಲ ಹಿಂಗೆ ಹಿಂಗೆ ಟಚ್ ಆಗುತ್ತಲ್ವಾ, ಹಾಗೆ ಸ್ವಲ್ಪ ಸ್ವಲ್ಪ ಸ್ಕಿನ್ ಎಲ್ಲ ನಂದು ಹೋಗಿದೆ. ಅದು ಸ್ವಲ್ಪ ನೋಡ್ಕೊಳ್ಬೇಕು ಹಿಂಗೆ ಕಾಲು ಇಡ್ಬೇಕಾದ್ರೆ ಎಲ್ಲ. ನೋಡಿ ಸಣ್ಣ ಸಣ್ಣ ಕ್ರ್ಯಾಬ್, ಸಣ್ಣ ಸಣ್ಣದು ಕಾಣೋಣ ಕ್ರ್ಯಾಬ್. ನೋಡಿದ್ರ ಸಣ್ಣದು ಸಣ್ಣದು ತುಂಬಾ ಇದೆ. ಆ ಕಡೆ ಎಲ್ಲ ನೋಡ್ಕೊ, ತುಂಬಾ ಓಡ್ತಾ ಇದೆ ಆಯ್ತಾ.
ಹಾಗೆಯೇ ಬೀಚಲ್ಲೇ ಆಟಾಡಿ ಆಯಿತು. ಹಾಗೆಯೇ ಇವಾಗ ಮನೆಗೆ ಹೊರಡೋಣ, ಸ್ವಲ್ಪ ಲೇಟ್ ಆಗ್ತಾ ಇದೆ ಅಲ್ವಾ, ಹಾಗೆ ಸ್ವಲ್ಪ ದೂರ ಇದೆ, ಹಾಗೆ ಇಲ್ಲಿ ಸ್ವಲ್ಪ ಬೇಗ ಹೊರಡ್ತಾ ಇದ್ದೀವಿ.
ಹಾ ಆಯ್ತು,
ಹಾಗೆಯೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ಇಲ್ಲಿ ಅಂತೂ ಏನಿಲ್ಲ, ನಾನು ಮೊದಲೇ ಹೇಳ್ದೆ ಅಲ್ವ ನಿಮಗೆ. ಹಾಗೆಯೇ ಇಲ್ಲಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹಿಂಗೆ ಹೋದರೆ ಅಲ್ಲಿ ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ಮಾಡ್ತಾರಂತೆ.
അങ്ങനെ ಉಂಟಿಗೆ വീഡിയോ
ಸೊ ಹಾಗೆ ನಾವು ಎಲ್ಲ ನೋಡ್ಕೊಂಡು ಸ್ವಲ್ಪ ಬಂದು ತರ್ಬೇಕಾಯಿತು. ಅದು ಒಂದೇ ಒಂದು ಅಂಗಡಿ ಇರೋದು, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ.
ಹಾಗೇನೆ ಮೊದಲು ಸಿಕ್ಕಿದ್ದು ಕಾಲಿಫ್ಲವರ್ ಫ್ರೈ ಆಯ್ತಾ.
ആ
ಸೊ ಕಾಲಿಫ್ಲವರ್ ಫ್ರೈ ತಿಂತಾ ಇದ್ವಿ. ಹ್ಮ್ ಇದನ್ನ ಕಾಲಿಫ್ಲವರ್ ಫ್ರೈನ ಇವರು ಗೋಬಿ ಮಂಚೂರಿ ಅಂತ ಇರ್ತಾರೆ, ಆಯ್ತಾ? ಅಲ್ಲ, ಒಂದು ಗೋಬಿ ಮಂಚೂರಿ ಅಲ್ಲ, ಫ್ರೈ, ಕಾಲಿಫ್ಲವರ್ ಫ್ರೈ ಇದು. ತೋರಿಸ್ತೀನಿ ರೀ. ನೋಡಿದ್ರಾ ಹೇಗಿದೆ ಅಂತ ತಿಂದು ನೆಕ್ಸ್ಟ್ ಮಸಾಲೆ ಪುರಿ ತಿನ್ನಕ್ಕೆ ಹೋಗ್ತಾ ಇದ್ವಿ.
ಹಾಗೆಯೇ ತಿಂದಾಯಿತು, ಮತ್ತು ಜ್ಯೂಸ್ ಕುಡ್ಕೊಂಡು ಹಾಗೇ ಹೋಗ್ತಾ ಇದ್ದೀವಿ. ಇವಾಗ ಡೈರೆಕ್ಟ್ ಇವಾಗ ಮನೆಗೇ ಹೋಗೋದು. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಂದ ಹೀಗೇ ಎಲ್ಲರೂ ಹೀಗೇ ಸಪೋರ್ಟ್ ಮಾಡ್ತಾಯಿದ್ದೀವಿ. ನಾನು ಹಾಗೆ ಅಂತ ಹೇಳಿ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಓಕೆ, ಬಾಯ್, ಟಾಟಾ.